ಪ್ರಸ್ತುತ ಯಾವುದೇ ಚುನಾವಣೆಗಳು ಇಲ್ಲ, ಆದರೆ ನಮ್ಮ ಕಾರ್ಯಕರ್ತರ ಯೋಗಕ್ಷೇಮ ವಿಚಾರಿಸುವ ಉದ್ದೇಶ ಹಾಗೂ ಸಂಪರ್ಕ ಮತ್ತು ಸಂಬಂಧ ಬೆಳೆಸುವ ಉದ್ದೇಶದಿಂದ ರಾಜ್ಯ ಪ್ರವಾಸ ಕೈಗೊಂಡಿದ್ದೇನೆ ಅಂತ ಯುವ ಜನತಾ ದಳದ ರಾಜ್ಯಾಧ್ಯಕ್ಷ Nikhil Kumaraswamy ಅವರು ಮಧುಗಿರಿ ಪಟ್ಟಣದ ಒಕ್ಕಲಿಗರ ಸಮುದಾಯ ಭವನದಲ್ಲಿ ನಡೆದ ಜೆಡಿಎಸ್ ಕಾರ್ಯಕರ್ತರ ಸಭೆ ಹಾಗೂ ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಉದ್ಘಾಟಿಸಿ ಮಾತನಾಡಿ, ನನಗೆ ಸಂಸದ, ಶಾಸಕ ಆಗಬೇಕೆಂಬ ಗುರಿ ಇಲ್ಲ. ನನಗೆ ಆಸಕ್ತಿ ಇರುವುದು ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಮತ್ತು ಜಿಲ್ಲಾ ಪಂಚಾಯಿತಿ ಚುನಾವಣೆಯಲ್ಲಿ ಹಿಡಿತ ಸಾಧಿಸುವುದು. ಹಾಗೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಹಿಡಿತ ಸಾಧಿಸುವ ಉದ್ದೇಶದಿಂದ ಈ ರಾಜ್ಯ ಪ್ರವಾಸ ಕೈಗೊಂಡಿದ್ದೇನೆ. ಇನ್ನು ರಾಜ್ಯದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಸಮಾಜದಲ್ಲಿ ಕಾಣಬೇಕಾದರೆ ಯುವಕರು ರಾಜಕೀಯಕ್ಕೆ ಬರಬೇಕು. ಹೊಸ ಆಲೋಚನೆ, ಹೊಸ ಮುಖಗಳು ಬರಬೇಕು. ಹೆದರಬಾರದು. ಒಳ್ಳೆ ಮನಸ್ಸಿದ್ರೆ ಜನ ಕೈ ಹಿಡಿತಾರೆ. ನಮ್ಮ ಪಕ್ಷ ಟಿಕೆಟ್ ನೀಡ್ತದೆ. ಮಧುಗಿರಿ ವಿಧಾನಸಭಾ ಕ್ಷೇತ್ರ ನಮಗೆ ಮಾತೃ ಕ್ಷೇತ್ರವಿದ್ದಂತೆ. ಯಾರೂ ಆತಂಕ ಪಡುವ ಅಗತ್ಯವಿಲ್ಲ. ಕಾರ್ಯಕರ್ತರನ್ನು ಬಿಟ್ಟುಕೊಡುವ ಮಾತಿಲ್ಲ. ವೀರಭದ್ರಯ್ಯನವರು ಶಾಸಕರಾಗಿದ್ದಾಗ ಯಾವುದೇ ಸಂಘರ್ಷಕ್ಕೆ ಅವಕಾಶ ನೀಡಿರಲಿಲ್ಲ. ಇದೀಗ ಕ್ಷೇತ್ರದಲ್ಲಿ ಹಿಟ್ಲರ್ ಕಾಲದ ರಾಜಕಾರಣ ನಡೀತಾ ಇದೆ. ಇಲ್ಲಿ ಯಾರು ನಿಮ್ಮ ಧಮಕಿಗೆ, ದರ್ಪಕ್ಕೆ, ಟಾರ್ಗೆಟ್ ರಾಜಕಾರಣಕ್ಕೆ ಕೈಕಟ್ಟಿ ಕುಳಿತುಕೊಳ್ಳುವ ಪ್ರಶ್ನೆ ಇಲ್ಲ. ನಿಷ್ಠಾವಂತ ಕಾರ್ಯಕರ್ತರಿಗೆ ರಕ್ಷಣೆ ನೀಡಿ ಅವರ ಬೆನ್ನೆಲುಬಾಗಿ ನಿಲ್ತೇವೆ ಅಂತ ತಿಳಿಸಿದರು.
ದಯವಿಟ್ಟು ಹಿಟ್ಲರ್ ಕಾಲದ ರಾಜಕಾರಣ ಮಾಡಬೇಡಿ. ಇಲ್ಲಿ ಯಾರು ಕೂಡ ನಿಮ್ ದರ್ಪಕ್ಕೆ, ನಿಮ್ ಧಮಕಿಗಳಿಗೆ, ನೀವು ಟಾರ್ಗೆಟ್ ರಾಜಕಾರಣಕ್ಕೆ ಇಲ್ಲಿ ಯಾರು ಕೈ ಕಟ್ಕೊಂಡು ಕೂತ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ನಾನು ವೀರಭದ್ರಣ್ಣನವರಿಗೆ ದಯಮಾಡಿ ಒಂದು ಈ ವೇದಿಕೆಯಲ್ಲಿ ಮನವಿಯನ್ನ ಮಾಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಮೂರು ಬಾರಿ ಚುನಾವಣೆಯನ್ನು ಎದುರಿಸಿದ್ದಾರೆ ವೀರಭದ್ರಣ್ಣನವರು. ಹದಿನೆಂಟರಲ್ಲಿ ಚುನಾವಣೆ ಪ್ರಚಂಡ ಬಹುಮತದಿಂದಲೇ ಗೆದ್ದಿದ್ದಾರೆ, ಕಮ್ಮಿ ಅಂತ ಏನಲ್ಲ. ವೀರಭದ್ರಣ್ಣನವರೇ, ನೀವು ಮೂರು ಸಲ ಚುನಾವಣೆಗೆ ನಿಂತು ಒಂದ್ಸಲಿ ಗೆದ್ದಿದ್ದೀರಿ. ನಾನು ಮೂರು ಸಲ ರಾಜಕೀಯ ಷಡ್ಯಂತ್ರಕ್ಕೆ ಬಲಿಪಶು ಮಾಡಿದಾಗ ನೀವು ನಾನು ಇನ್ನೂ ಬೀದಿಲಿ ಓಡಾಡ್ತಾ ಇದ್ದೀನಲ್ಲ, ನಾನು ಇನ್ನೂ ಪಕ್ಷ ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ದೀನಲ್ಲ. ದಯವಿಟ್ಟು ಛಲ ಕಳ್ಕೊಳ್ಳೋದು ಬೇಡಣ, ಹಠ ಕಳ್ಕೊಳ್ಳೋದು ಬೇಡ. ಇದು ನನ್ನ ಪ್ರಶ್ನೆ ಆಗ್ಲಿ ಅಥವಾ ಮತ್ತೊಬ್ಬರ ಪ್ರಶ್ನೆ ಆಗ್ಲಿ ಅಲ್ಲ. ಇದು ಇದು ಸಹಸ್ರಾರು ಸಂಖ್ಯೆಯಲ್ಲಿ ಈ ಪಕ್ಷವನ್ನ ಕಟ್ಬೆಳೆಸಿರ್ತಕ್ಕಂಥ ನಿಷ್ಠಾವಂತ ಕಾರ್ಯಕರ್ತರುಗಳ ಪ್ರಶ್ನೆ ಇದು. ಅವ್ರಿಗೆ ನಾವು ರಕ್ಷಣೆ ಕೊಡಬೇಕಾಗಿದೆ, ಅವ್ರಿಗೆ ನಾವು ರಕ್ಷಣೆ ಕೊಡಬೇಕಾಗಿದೆ, ಅವರ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಲ್ಬೇಕಾಗಿದೆ. ಕೆಟ್ಟ ಕೆಲಸಕ್ಕೆ ನಾವು ರಕ್ಷಣೆ ಕೊಡಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಏನು ತಪ್ಪೇ ಮಾಡದೆ ಅಂತ ಅಮಾಯಕ ಕಾರ್ಯಕರ್ತರ ಮೇಲೆ ಈ ರೀತಿ ದೌರ್ಜನ್ಯ ಎಸೆತಕ್ಕಂಥದ್ದು, ಇವೆಲ್ಲ ಆದಂತ ಸಂದರ್ಭದಲ್ಲಿ ಇವತ್ತು ನಿಖಿಲ್ ಕುಮಾರಸ್ವಾಮಿ ನಿಷ್ಠಾವಂತ ಕಾರ್ಯಕರ್ತನಾಗಿ, ಜನತಾದಳ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೇನೆ, ಮಧುಗಿರಿ ವಿಧಾನಸಭಾ ಕ್ಷೇತ್ರ ನಮ್ಗೆ ಮಾತೃ ಕ್ಷೇತ್ರ ಇದ್ದಂಗೆ, ಯಾವ ಕಾರಣಕ್ಕೂ ನಿಮ್ಮನ್ನ ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ನೀವು ಯಾರು ಕೂಡ ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ. ವೀರಭದ್ರಣ್ಣನವರು ನಾವು ಸುದೀರ್ಘವಾಗಿ ಮೊನ್ನೆ ಹದಿನೈದು ದಿನದಿಂದ ಮಾತನಾಡಿದ್ವಿ. ಸ್ವಲ್ಪ ಅವ್ರಿಗೆ ಎಲ್ಲೋ ಇನ್ನು ಮನಸ್ಸಿನಲ್ಲಿ ಯಾವ ರೀತಿ ಹೆಜ್ಜೆ ಹಾಕಬೇಕು, ಯಾವ ರೀತಿ ಒಂದು ವೇಗ ಕೊಡಬೇಕು ಅಂತಕ್ಕಂಥದ್ದು ಇನ್ನೂ ಅವರು ಡಿಸ್ಟರ್ಬೆನ್ಸ್ ಅಲ್ಲಿ ಇದ್ದಾರೆ, ಇಲ್ಲ ಅಂತ ಏನಿಲ್ಲ. ಅವ್ರು ನಾನು ಅವ್ರು ಕುತ್ಕೊಂಡು ಮುಕ್ತ ಚರ್ಚೆ ಮಾಡಿದ್ದು ನಿಮಗೂ ಗೊತ್ತಿದೆ, ಹೌದಲ್ವೇ? ಇವತ್ತು ನೀವೆಲ್ಲ ನಮ್ಮ ಕುಟುಂಬದವರು, ನಿಮ್ಮ ಹತ್ರ ನೇರವಾಗಿ ನಾನು ಮಾತನಾಡಬೇಕಾಗ್ತದೆ. ಇವತ್ತು ನಾನು ರಾಜ್ಯ ಪ್ರವಾಸ ಮಾಡ್ತಾ ಇರೋ ಉದ್ದೇಶ ಏನ್ ಗೊತ್ತೇನಣ್ಣ? ನಿಮ್ಗೆಲ್ಲ ಅನ್ಸಿರ್ಬೋದು, ಇದೇನಪ್ಪ ಯಾವ್ದು ಚುನಾವಣೆನೇ ಅಲ್ವೇ, ಇನ್ನು ಮೂರು ವರ್ಷ ಆದ್ರೆ ಸಾರ್ವತ್ರಿಕ ಚುನಾವಣೆಗೆ, ವಿಧಾನಸಭಾ ಚುನಾವಣೆ ಮೂರು ವರ್ಷ ಆದ್ರೆ, ಜಿಲ್ಲಾ ಪಂಚಾಯತಿ ಚುನಾವಣೆ, ತಾಲೂಕ್ ಪಂಚಾಯತಿ ಚುನಾವಣೆ ಇನ್ನೂ ಘೋಷಣೆ ಆಗಿಲ್ಲ, ಗ್ರಾಮ ಪಂಚಾಯತಿ ಚುನಾವಣೆ ಡಿಸೆಂಬರ್ ತಿಂಗಳಲ್ಲದೆ, ಇದೇ ನಿಖಿಲ್ ಕುಮಾರಸ್ವಾಮಿ ಇಷ್ಟಾಗ ಹೊರಟ್ಬಿಟ್ಟವನಲ್ಲ ರಾಜ್ಯ ಪ್ರವಾಸ ಅಂತ ನಿಮ್ಗೆ ಅನ್ಸಿರ್ಬೋದು. ನನಗೆ ತಮ್ಮಗಳ ಸಂಪರ್ಕ, ಸಂಬಂಧ, ಬಾಂಧವ್ಯ, ನಿಮ್ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿ. ಅದಕ್ಕೋಸ್ಕರ ದೇವೇಗೌಡರು ಸಾಹೇಬರಿಗೆ ಅವ್ರ ಹೋರಾಟಕ್ಕೆ ಪ್ರತಿಫಲವಾಗಿ ಬೆನ್ನೆಲುಬಾಗಿ ನಿಂತಿದ್ದೀರಿ ಕ್ಷೇತ್ರದ ಜನ, ಕಾರ್ಯಕರ್ತರು ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೀರಿ. ಅದೇ ರೀತಿ ಸನ್ಮಾನ್ಯ ಕುಮಾರಣ್ಣವ್ರಿಗೆ ಹೃದಯದಲ್ಲಿ ಸ್ಥಾನ ಕೊಟ್ಟಿದ್ದೀರಿ. ಅನಿರೀಕ್ಷಿತವಾಗಿ ಬಂದು ಚುನಾವಣೆ ನಿಂತಂತ ನಮ್ಮ ತಾಯಿ ಅನಿತಾ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿ ಆಶೀರ್ವಾದ ಮಾಡಿದ್ದೀರಿ. ಎಲ್ಲಿ ಅಂತ ಹೋಗ್ಲಣ್ಣ, ನಿಮ್ ಜೊತೆ ಇರ್ತೀನಿ ಅಷ್ಟೇ, ನಿಮ್ ಜೊತೆ ಇರ್ತೀನಿ ಅಷ್ಟೇ. ನನಗೆ ನನಗೆ ಅಣ್ಣ, ನನಗೆ ನನ್ನ ಮುಂದೆ ಇರ್ತಕ್ಕಂಥ ಸವಾಲು ನಿಮ್ಗೆ ತಿಳಿಸ್ಬಿಡ್ತೀನಿ. ನಿಖಿಲ್ ಕುಮಾರಸ್ವಾಮಿಗೆ ಒಬ್ಬ ಸಂಸದ ಆಗಬೇಕು, ಒಬ್ಬ ಶಾಸಕ ಆಗ್ತಕ್ಕಂಥದ್ದು ಇವೆರಡೇ ಗುರಿ ಅಂತಕ್ಕಂಥದ್ದಾದ್ರೆ ಇಪ್ಪತ್ನಾಲ್ಕು ತಾಸು ಯಾವ್ದಾದ್ರು ಒಂದು ಕ್ಷೇತ್ರ ಆಯ್ಕೆ ಮಾಡ್ಕೊಂಡು ಮದುವೆ, ಸಾವು ನೋವು ಎಲ್ಲ ಕಾರ್ಯಕ್ರಮ ಗುರ್ಸ್ಕೊಂಡು ಓಡಾಡಿದ್ರೆ ನನಗಿರ್ತಕ್ಕಂಥ ರಾಜಕೀಯದ ಇತಿಹಾಸಕ್ಕೆ ನೂರಕ್ಕೆ ನೂರು ಜನ ಆಶೀರ್ವಾದ ಮಾಡ್ತೀರಿ. ಆದ್ರೆ ನನ್ನ ಮೊದಲನೇ ಚುನಾವಣೆ ಸೋಲು ಯಾವ ರೀತಿ ಆಯ್ತು ನೋಡಿದ್ದೀರಿ. ಎಲ್ಲ ಸೇರ್ಕೊಂಡ್ರು, ಮುಗಿಸಿದ್ರು. ಕುಮಾರಣ್ಣ ಈ ರಾಜ್ಯದ ಮುಖ್ಯಮಂತ್ರಿ, ಮುಖ್ಯಮಂತ್ರಿಗಳ ಮಗನ ಮುಗಿಸಿದ್ರೆ ಸರ್ಕಾರ ಕೆಡಬಹುದು ಅಂತ ಎಲ್ಲ ಸೇರ್ಕೊಂಡ್ರು. ಇಂಥವ್ರು ಬಿಟ್ರು ಅನ್ನೋದಿಲ್ಲ, ನಿಂತ್ಕೊಂಡ್ರು. ಇನ್ನ ರಾಮನಗರ ಅಲ್ಲಿ ಪಾಪ ನಮ್ಮ ಜಿಲ್ಲೆನಲ್ಲಿ ಒಂದಷ್ಟು ಜನ ಮಹಾನ್ ನಾಯಕರಿದ್ದಾರೆ, ಇಲ್ಲವರಲ್ಲ, ಅವ್ರಿಗೂ ಮೀರಿ ಒಂದ್ ಹೆಜ್ಜೆ ಮಹಾನ್ ನಾಯಕರುಗಳು ಬೆಳೆದ್ಬಿಟ್ಟವ್ರ ಪಾಪ ನಮ್ಮ ಜಿಲ್ಲೆಯಲ್ಲಿ. ಅವರು ಅದೇ ಕತೆ, ಪಾಪ ರಾತ್ರೋರಾತ್ರಿ ಪರಿಶಿಷ್ಟ ವರ್ಗದ, ಪರಿಶಿಷ್ಟ ಜನಾಂಗದ ಕೆಲವೊಂದಷ್ಟು ಸಮುದಾಯನ ಟಾರ್ಗೆಟ್ ಮಾಡ್ಕೊಂಡು ಅದೆಂತದೋ ಕೂಪನ್ ಕಾರ್ಡು, ಕೂಪನ್ ಕಾರ್ಡು ಐದ್ ಸಾವಿರ ರೂಪಾಯಿ ಸಿಗ್ತದೆ ನಿಮ್ಗೆ ರೇಷನ್ನು, ನನಗೆ ಓಟ್ ಹಾಕ್ಬಿಟ್ರೆ ಅಂತ ಯಾಮಾರಿಸಿದ್ರು. ಪಾಪ ತುಂಬಾ ಜನ ಮುಗ್ದು ಆ ಕೂಪನ್ ಕಾರ್ಡ್ ತಗೊಂಡ್ರು, ನಮಗ್ ರೇಷನ್ ಸಿಗ್ತದೆ ಒಂದು ಐದ್ ಸಾವಿರ ರೂಪಾಯಿ. ಪಾಪ ಅವ್ರ ಜೀವನ ಐದ್ ಸಾವಿರ ರೂಪಾಯಿ ಅವ್ರಿಗೆ ದೊಡ್ಡದು. ನಾನ್ ತಪ್ಪು ಅಂತ ಹೇಳಲಿಕ್ಕಿಲ್ಲ, ನಾನ್ ಜನಗಳ ಮೇಲೆ ದೂಷಣೆ ಮಾಡ್ಲಿಕ್ಕೆ.
Mendu news network, ಸತ್ಯದ ಕನ್ನಡಿ.